Welcome back to my YouTube channel Ranjanavana fam vlogs. ನಮಸ್ಕಾರ ಎಲ್ರಿಗೂ. ಊರಿಗೆ ಬಂದಿರೋ ರೀಸನ್ ಏನಪ್ಪ ಅಂದರೆ ಕ್ಲೀನಿಂಗು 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 ನಮ್ಮ ಅಮ್ಮನವು. ಅಯ್ಯಪ್ಪ, ಹಾಂ ಎಲ್ಲೇ ನನ್ನ ಮಕ್ಕಳು ಫಸ್ಟು ಮೀನು ನೋಡ್ದಲ್ಲೇ ಎಲ್ಕೊಂಟೋಗ್ಬಿಟ್ರಪ್ಪ. ಎಲ್ಲ ಇಳಿಸಿದ್ರಾ ತಟ್ಟೆ ಸ್ಟ್ಯಾಂಡು? ಹಾಂ ಮಾನ್ಯ ಕುಂಟಿ ಕಾಲು ಸರಿ ಆಯ್ತಾ?
ನಡೀಲಿಮ್ಮ.
ತೋರ್ಸು.
ಕುಂತೋಳೆ.
ಹ್ಞೂ ಎಲ್ಲ ಹುಷಾರು. ನೆಕ್ಸ್ಟ್ ಗಾಡೀಲಿ ಕುರ್ಪಾಯಿ. ಸ್ಕೂಲ್ ಮುಗೀತಾ? ಏನು ಇವತ್ತು ಒಳ್ಳೆ ಯೋಗ ಡ್ರೆಸ್ ಥರ ಯೋಗ ಹಾಕೊಂಡು ಹೋಗ್ಬಿಟ್ಟೋಳಲ್ಲ.
ಅದು ಬೇರೆ ಹಾಕೊಳಕ್ಕಾಗಲ್ಲ.
ಕಿಚನ್ನು ಎಲ್ಲ ಖಾಲಿ ಖಾಲಿ ಎಲ್ಲ ಎಲ್ಲ ನೀನೇ ಬಂದು ತೆಗ್ದ್ಯಾ? ನೀನೇ ಬಂತ
ನಾನು ಮೇಲ್ಗಡೆ ಇದ್ದೋ ತೆಗ್ದೆಲ್ಲ ಅಮ್ಮ ಎಲ್ಲ.
ನೀನು ಫಾಂಟನಾ ಅಥವಾ
ಏ ವಾಟರ್ ಇರ್ಬೇಕು.
ವಾ
ಅದಾ ಗೋಮಂತ್ರ
ಗೋಮೂತ್ರ ಒಳ್ಳೆ ಫಾಂಟ ಬಾಟ್ಲಿಗೆ ಹಾಕಿ ಒಳ್ಳೆ ಫಾಂಟ ಹತ್ರ ಥರನೇ ಕಾಣ್ತದೆ.
ಕುಡಿತೀರಿ? ಯಾರು ಕುಡಿತಾರೆ? ಕುಡ್ಕೊಳ್ಳಿ. ಏ ಬಾರ ಪಾತ್ರೆಗಳು ಬರ ಟೈಮ್ ಆಯ್ತು.
ಹ್ಞೂ ಗೊಂಬೆ ಮಲ್ಗೋಳ ಎಲ್ಲಿ ಮಲ್ಸಿದ್ಯೆ?
ಅಮ್ಮ ಇಲ್ಲಿ ಮಲ್ಸಿದೆ.
ಕಿರ್ಚ್ಬೇಡ ಅಮ್ಮ, ಎದ್ದೊಳ್ತಾಳೆ.
ಫುಲ್ ನಿದ್ದೆಗಣ್ಣಲ್ಲಿದ್ದಾಳೆ.
ಹ್ಞೂ ನಡಿ ನಡಿ. ಹಾಂ
ಅಮ್ಮ ಏನು ಮಾಡಕ್ಕೆ ಮೇಲ್ಗಡೆ ಅಮ್ಮ ಕುಂತವ್ರೆ, ನನ್ನ ಮಗಳು ಒಳಗೆ ಕೂತ್ಕೊಂಡೆ.
ಗೊತ್ತಿಲ್ಲ, ನಡೀರಿ, ಕ್ಲೀನಿಂಗ್ ಮಾಡಬೇಕು ಕ್ಲೀನಿಂಗ್ ಮಾಡಬೇಕು. ನೀನು ಇಟ್ಕೊಳ್ಳ, ಹಿಂದೆ ಇಟ್ಕೊಳ್ಳ.
ನಾನೇ ಹೋಗ್ಬೇಕು.
ನಾನು ಕಟ್ಟಪ್ಪ ಅಂತೀನಿ, ನೀನು ಪಕ್ಕದಲ್ಲಿ ಬರ. ನೀನು ಹೋಗಿ ಅತ್ಲಾಗೆ, ನಿಮ್ಮ ಅವ್ವ ಒಬ್ಳೆ. ಹೋಗ್ ಹೋಗ. ಆನ್ ಮಾಡಿದ್ಯಾ? ಕಾಣಿಸ್ತಾ ಇದೀನಾ?
ಹ್ಞೂ ಎಲ್ಲ ಕೈ ಎಲ್ಲ ಕಾಣಿಸ್ತದೆ.
ಚಿಕ್ಕಿ ಕಾಣಿಸ್ತಿದ್ದಾ? ಹ್ಞೂ, ಚಿಕ್ಕಿ ಹಿಂದೆ ಮರೆಯಾಕೊಳ, ಆಮೇಲೆ ಬರ್ತಾಳೆ.
ಹ್ಞೂ.
ಕಟ್ಟಪ್ಪ ದೀನ್ ದಬಾ ಕುಟ್ಟ. ಆಮೇಲೆ ಲಾಸ್ಟ್ ಪಾತ್ರೆ ತೊಳಿರಿ.
ನಾನು ತಗೊಂಬರ್ತಾ ಇದ್ದೆ, ಅದಕ್ಕೆ ಹಿಂದಕ್ಕೆ ಬಂದ್ಬಿಟ್ಟೆ. ಯಾರ ಮಾಡ್ಬಿಟ್ಟು ಬಂದಿದ್ದಾರೆ ಗ್ಯಾಸ್ ಮೇಲೆ?
ತಗೊಂಬನ್ನಿ. ನಾನೇ ನಾನೇ ನಾನು ಬೆಳಗಳು.
ನಾನ್ ಬೆಳಿಗ್ಗೆ ಬರ್ತೀನಿ.
ಇದು ನೀವೇನು ಒರ್ಸಂಗಿಲ್ಲ ಅಮ್ಮ.
ಯೋ ನೀನು ಅಮ್ಮ ಒಂದು ಕೆಲಸ ಮಾಡು, ನಾನು ರಜನಿ ಬೆಳ್ಕೊಂಡು ತೊಳ್ಕೊತೀವಿ, ನೀನು ಹೋಗ್ರು ಅಡುಗೆ ಮನೆ ಕ್ಲೀನ್ ಮಾಡು.
ಹ್ಮ್
ಅಡುಗೆ ಮನೆ ಕ್ಲೀನ್ ಮಾಡು.
ಮೇಲೆ ಸ್ವಲ್ಪ ವರ್ಷ ಅವತ್ತು ಸ್ವಲ್ಪ
ನಿನ್ ಮೊಮ್ಮಗ ಅವ್ನು ಹೋಗು. ಏನ್ ಗಲೀಜಾಗಿಲ್ಲ ಅದು, ನಾನು ನೋಡ್ದೆ.
ನಮ್ಮ ಪೂರ್ವಿ ನಮ್ಮ ಪೂರ್ವಿ ಸೀಟ್ ಕೊಡ್ತಾನೆ.
ಹ್ಮ್
ಗೊತ್ತು.
ನಮ್ಮ ಪೂರ್ವಿ ಆಮೇಲೆ ಇಬ್ರು ನೀಟಾಗಿ ಸೀಡ್ತಾರೆ.
ಹ್ಞೂ ಮೇಲ್ ಗಲೀಜಾಗಿಲ್ಲ, ಪೇಪರ್ ಹಚ್ಚೋರಲ್ಲ, ಸುಮ್ನೆ ಹಿಂಗೆ ಅನ್ಕೊ ಬರಕ್ಕೆ.
ಹಂಗಾರೆ ಅವನೇ ಕ್ಲೀನ್ ಮಾಡ್ಕೊಡ್ತಾನೆ ಹೋಗು.
ಗೋಡೆ ಎಟ್ಕಲ್ಲ ಕಣೆ ನನಗೆ.
ಅವನು ಎಡ್ತದ ಹೋಗಮ್ಮ, ನೀಟಾಗಿ ಕ್ಲೀನ್ ಮಾಡ್ಕೊಡ್ತಾನೆ ಕಣ ಅವನು. ನಮ್ಮ ಮನೇನ ಅವರೇ ಕ್ಲೀನ್ ಒರ್ಸೋದು ಪಾಪ, ಚೆನ್ನಾಗಿ ಒರೆಸ್ತಾರೆ ಎರಡು.
ಅಮ್ಮ ಇವೇನು ಒರ್ಸಂಗಿಲ್ಲ, ಈ ಬಿಸಿಲಿಗೆ ಐದು ನಿಮಿಷ ಕುಣಿಕೊತ ಹೋಗ್ ಮಮ್ಮಿ.
ಇಲ್ಲಿ ದಬಾಕವ, ನಾನೇನು ವರ್ಷ ನಿಮ್ಮನ್ನ.
ಹ್ಮ್ ಇವು ಬೀಳ್ತಾ ಹೋಗ್ ಪ್ಲಾಸ್ಟಿಕ್ ಅವ.
ಇವ ಇದ್ರ ಮೇಲೆ ಇದನ್ನ ತಿರ್ಗಾ ಒಳಕ್ಕೆ ಇಡ್ಬೇಡ ಕಣವ ಈ ಮನುಷ್ಯನ.
ಹ್ಞೂ, ಇರಲ್ಲ, ಎಸೆಯೋದಿಲ್ಲ, ಎಸೆಯಲ್ಲ.
ಈ ಎತ್ತಗೆ ಎಸಿ ಅತ್ಲಾಗೆ
ಎಸೆಯಕ್ಕೆ ಯಾಕೆ ದುಡ್ಡು ತಗೊಂತಾರೆ ಇದಕ್ಕೆ?
ತಗೋತಾರೆ.
ಅದೇನೋ ಉಕ್ಕಡ್ಲೆ ಅವಾಗೆಲ್ಲ ರಂಜು ಅದೇನೋ ಆರೆಂಜ್ ತರ ಬರೋದಲ್ಲ, ಅದನ್ನ ದುಡ್ಡು ಕೊಟ್ಟು ಅದೇನೋ ಇದು ಕೊಟ್ಟು ಇಸ್ಕೊಳ್ಳೋವು ಯಾರು ಬರಲ್ಲ ಇವಾಗ.
ಅದೇ ಹೇಳ್ತಿರೋದು, ಅತ್ಲಾಗೆ ಎಸಿ ಯಾವನಾರ ಬಂದಾಗ.
ಕಡಲೆ ಬೀಜ <laughs> ಗ್ರೀನ್ ಕಲರ್ ಆಮೇಲೆ ಹಣ್ಣು ಗ್ರೀನ್ ಕಲರ್ ಬರೋದಲ್ಲ, ಅದು ಈಗ ಏನಿಲ್ಲ.
ಆ ಆ ಹಣ್ಣುಗಳು ಏನು ಟೇಸ್ಟ್ ಆಗಿರವಲ್ವಾ? ಕಿತ್ಲೆಣ್ಣ ಮೂರು
ಹೋದ ಅಂತ ಹೆಂಗ ಬಂದಿರೋದೆಲ್ಲ ಕ್ಲೀನ್ ಮಾಡೋದು ಮೂರ್ತಣ ಬೆಳಗಿಂದ
ಯಾಡಿಕೆ
ಒಂದ್ ನಿಮ್ಮ ಮನೆಯವ್ರಿಗೆ ಹೇಳು.
ಒಂದು ಕ್ವಾರ್ಟರ್ ಕೊಡ್ಸ್ಬಿಟ್ಟೆ, ಒಂದು ಕ್ವಾರ್ಟರ್ ಕೊಡ್ಸ್ಬಿಟ್ಟಿರ,
ಮನೆಯವ್ರಿಗೂ ಸಿಕ್ಕಿಲ್ಲ.
ಅತ್ತಿದೆಲ್ಲ ಹಾಕ್ತಾನ ಅಂತ.
ಓ ನೆನ್ನೆಯಿಂದ ರೆಡಿ ಆಗಿದೆ ನಮ್ಮ ಮನೆ. ಏ ಅಸಕ ನಂಗೆ ನಾಳೆ ಏನು ಹೇಳ್ಬೇಕ ನನ್ನ ದೊಡ್ಡ ಮಗನೇ, ನಾನೆಲ್ಲ ಹೋಗ್ಬೇಕು, ಟ್ರಿಪ್ ಹಾಕ್ಬಿಟ್ಟಿದ್ದೀನಿ.
ಒಂದು ಕ್ವಾರ್ಟರ್ ಕೊಡ್ಸ್ಬಿಟ್ಟು ಅತ್ಲಾಗೆ ಎಲ್ಲ ಕ್ಲೀನ್ ಮಾಡು ಅನ್ನೋದು.
ಅಯ್ಯೋ ನೆನ್ನೆಯಿಂದ ನಾನು ಏನಾರ ನಾಳೆ ಕೆಲಸ ಹೇಳೋದು ಹಿಂಗೆ ಮಾಡ್ತೀನಿ ಅಂದ್ರೆ.
ಈ ಸಲ ಸೀಬೆಹಣ್ಣು ಚೆನ್ನಾಗಿ ತಳಿಬಿಟ್ಟವಪ್ಪ ಅಲ್ವಾ?
ಇದಕ್ಕಿಂತ ಹೊಸತಿದ್ದು ಬಿಟ್ಟಿತ್ತು ಗಿಡನೇ ಮನಿಕೊಂಡಿತ್ತು ಹೋಸಲ.
ಇಲ್ಲ ಇನ್ನೂ ಈಚಕ್ಕ.
ನನ್ನ ಮಕ್ಕಳು ಎಂತಕ್ಕೆ ಫಿಶೇ ನೋಡಿಲ್ವಲ್ಲ ಬಂದು
ಯಾಕೆ ನೋಡ್ಲಿಲ್ಲ?
ಹಾ ಎಲ್ಲ
ನೋಡಿದ್ರೆ.
ಇನ್ನೊಂದ್ ಗುಂಡಿ ತೆಗಿತೀನಿ ಅಂತ ಗೊತ್ತಾಯ್ತ, ನಾನೇ ಬೇಡ ಅಂದೆ.
ಅಯ್ಯೋ ಪಾಚಿ ಕಡ್ಕೊಬಿಟ್ಟದ, ಅವ್ರ ತಾತ ಕ್ಲೀನ್ ಮಾಡಿಲ್ಲ.
ಅವ್ರೆಲ್ಲ ನಾನು ನೀರ್ ಕುಡ್ಕೋತಾ ಅದೇ ಸದ್ಯಕ್ಕೆ ಅಷ್ಟೊತ್ತು ಕೊಡ್ ಬಂದೆ.
ಓ ಮೀನೆಲ್ಲ ಬಾಳಕ್ ಹೋಗಿರವು.
ಇಲ್ಲ ಮೀನೆಲ್ಲ ಹಾಕೋಬೋದು. ನಾನೇ ಕಟ್ಟಕ್ಕೆ ಕೆಪ್ಪಳಿಸ್ಬಿಡು ಗೌರಿ ಹಣ್ಣು.
ಯಾರಿದಸು? ಗೌರಿ.
ಚೆನ್ನಾಗಿ
ಹ್ಮ್
ಏ ಹಸ್ರು ಚೆನ್ನಾಗ್ ಬಂದೈತೆ, ಮಳೆ ಹುಯ್ದೈತಲ್ಲ.
ಹ್ಮ್ ಒಂದೊಂದು ಏನ್ ಗೊತ್ತಾ, ಹಿಂಗ್ ತುಂಡಿರ್ತೀವಲ್ಲ,
ಜಾಗ ನಿಮ್ಮ ಆಲ್ತಿ ಒಸಿ ಕುತ್ಕೊಂಡಂಗ್ ನಡ್ರಕ್ಕಂತ ಬಸ್ ಜಾಗದಲ್ಲಿ
ನಾನು ಕ್ಲೀನ್ ಮಾಡಿ
ಏ ನಮ್ಮ ಅತ್ತೆಗೂ ಕಟ್ಟಕ್ ಬರಲ್ಲ.
ನೀವು ಓದಕ್ ಕುಯ್ಕೊಂಡ್ರು ಕುಯ್ದ್ಬಿಟ್ಟು ಕೊಟ್ಟು ಶುರು ಆಯ್ತು. ನೀವು
ನಮ್ ರಜಿನಿ ಐರಾವತ ನೋಡ್ರಪ್ಪ,
ಹೊಸ ಮಿಷಿನ್ ಇದು ತಗೊಂಡ್ರೆ ಹೆಂಗಿರು ಪ್ರಿತ್ತನ್ ಮಾಡಕ್ತೀರಲ್ವಾ, ಕೂದಿ ಕೂದಿ ಮಾಡ.
ಹೆಂಗ ಕಷ್ಟಕ್ಕೆ ಬೇಕಾಯ್ತು ಸುಮ್ಮನೆ.
ಇಲ್ಲಿ ಕಟ್ತಾ ಇರೋರೆ ನಮ್ಮ ಮನೇನು ಕಟ್ತಾ ಇರೋರು.
ಇನ್ನೊಂದು ಎಷ್ಟೋ ಪರವಾಗಿಲ್ಲ, ಇಲ್ಲಾಂದ್ರೆ ನಮ್ಮ ಮನೆಯವ್ರನ್ನೇ ಕಾಯ್ಬೇಕು.
ಇವತ್ತೆಲ್ಲ ಇಲ್ಲಿಗೆ ಬಂದವ್ರೆ. ನಮ್ಮನೆ ಕೆಲ್ಸಕ್ಕೆ ಹೋಗಿಲ್ಲ ಅನ್ಸುತ್ತೆ ಇವತ್ತು, ಭಾನುವಾರ ಅಲ್ಲ ಶನಿವಾರ, ಸೋಮವಾರನೇ ಬರೋದು ಅಂತ ಲೋಕಿ ಹೇಳ್ತಾ ಇತ್ತು.
ಬಿಡ್ಬಾ ಬಿಡ್ಬಾ ಬಿಡ್ಬಾ. ಯಾರನ್ನ ನಿನ್ನ
ಅಲ್ಲ ಕೆಲ್ಸದವ್ರು ಕೆಲ್ಸದವ್ರು
ನೆನ್ನೆ ನೆನ್ನೆ ಒಬ್ಬ ಸತ್ತದ ಕಂಡ್ರ ನೀವು.
ತಗ
ಹ್ಮ್ ಅಕ್ಕಿ ಲಾರಿ ಒಳಗೆ ಕಡಿಕೊಂಟದ ಅವನ ಹೆಂಡತಿ ಬಸ್ ಚೂರು ತೆರಿಕೆ
ಅಮ್ಮ ಮಸಿ ಪೆನ್ ಗಿಡ ಎಲ್ಲ ತಿನ್ಕೋತದೆ.
ಅಮ್ಮೋ ಯಾವ ಊರನು?
ಹೋಗಮ್ಮ, ಕಾಯಿಲ್ಲ ತಿಂತಿರ್ತದೆ.
ಎಷ್ಟು ಆಕ್ಸಿಡೆಂಟ್ ಆಯ್ತವಮ್ಮ ಈ ರೋಡಲ್ಲಿ?
ಎಷ್ಟಾರು ಗೊತ್ತಾಯ್ತು.
ಈಗ ಇನ್ನೂ ಅವನ್ ಸತ್ತು ಒಂದ್ ವರ್ಷ ಆಗಿಲ್ಲ, ಒಂದ್ ತಿಂಗಳಾಗಿಲ್ಲ ತಾನೇ?
ಏ ಹದಿನೈದು ದಿವಸನೂ ಆಗಿಲ್ಲ.
ಏ ಈ ಪಿಟ್ಟೆ
ಅಯ್ಯೋ ಯಾವ್ಯಾವ್ದಕ್ಕೆ ಆಕ್ಸಿಡೆಂಟ್ ಆಗಿತ್ತೇಳ?
ನೆನ್ನೆ ಅಕ್ಕಿ ಲೋಡ್ಗೂನು ಅಕ್ಕಿ ಲೋಡನ್ ತಿರುಗೊತ್ತು ಆರಾಮ್ಸಿಗೆ ಅವ್ನ್ ಬೈಕೊಂಡು ಒಳಕ್ಕೆ ಹೊಂಟವನು.
ಹಾ ಅಯ್ಯಯ್ಯೋ, ಅದಿಲ್ಲ ಆರ್ ಎಂ ಸಿ ಇರೋದ್ರಿಂದನೇ ಡೇಂಜರ್.
ಅಲ್ಲ ಮೀನಾ ಆಂಟಿ ಬಡ್ಕೊಂಬಿಟ್ಟೈತೆ.
ಹಾ
ಮೀನಾ ಆಂಟಿ ಬಡ್ಕೊಳ್ಳಿಲ್ಲ ಅಂದ್ರೆ ಇದು ಅರ್ಧೋಗನಂತೆ. ಒಂಚೂರು ಉಸಿರಿತ್ತಂತೆ. ಇದು ಇದ್ರತ ದರ್ಶಕ್ ಮೇಲೆ ತಕ್ಕೋದಷ್ಟೇ ಸಾಕು.
ಅಯ್ಯೋ ಯಾವ ಊರು?
ಅದೆಂತ ಬುಡ್ಗುಂಟೆ ಹತ್ರ ಎಂತದ ಕೊಪ್ಪಲು
ಒಬ್ನೇ ಒಬ್ರೇ ಹೋಗ್ತಿದ್ರೆ ಸ್ಕೂಟ್ರಲ್ಲಿ?
ಅವನ ಹೆಂಡತಿ ಪ್ರೆಗ್ನೆಂಟ್ ಅಂತ.
ಅಯ್ಯೋ ದೇವ.
ಈಗ ಮಗ ಸತ್ತ ಆರ್ ತಿಂಗಳು ಮಗ ತೊಟ್ಟಿಗ್ ಬಿದ್ದಿ
ಅದ್ ಅಯ್ಯಯ್ಯೋ ಗ್ರಾಚಾರ ಅನ್ನೋದು ಇದಕ್ಕೆ.
ಅದು ಯಾವ
ಏನ್ ನಿಧಾನಕ್ಕೆ ಈಗ ಅಕ್ಕಿ ಲಾರಿ ತಿರ್ಕೋತೈತೆ ಅಂತ ಗೊತ್ತು ತಾನೆ, ನಿಧಾನಕ್ಕೆ ಬರಕೇನ್ ರೋಗ
ಅವ್ನು ಏರ್ಫೋನ್ ಹಾಕ ಬಂದ್ಬಿಟ್ಟವನಕ್ಕ, ಕೇಳ್ಸಿಲ್ಲ.
ಏರ್ಫೋನ್ ಹಾಕೊಂಡು ಗೊತ್ತಾಗಿಲ್ಲ.
ಒಂದ್ ಹೆಡ್ಲೈಟಾರು ಹಾಕ ಬಂದಿಲ್ವ ಕಾರು ಅವನು, ಇವನು ಲಾರಿ ಅವನು.
ಹಾಕಿಲ್ವಂತ?
ಏನೋಪ್ಪ ಯಾ ನಂಗೂ ಇವಾಗ ಗೊತ್ತಾಗಿದ್ದು ಸರತ ಕೇಳದ್ಮೇಲೆ.
ಏ ನನಗ್ ರತ್ನಾಕ ಫೋನ್ ಮಾಡ್ತಾ ನನಗೂ ಗೊತ್ತಿಲ್ಲ.
ಹ್ಮ್
ರತ್ನಾಕ ನನಗ್ ಫೋನ್ ಮಾಡ್ತಾ ಇದ್ದಾಳೆ, ಯಾರ ಮನೆಗೆ ನೀವು ಆರಾಮ್ಸೆ ಹತ್ರ ಸತ್ತೋಗಿರೋರು ಅಂತ.
ನಮ್ಗೆ ಕಮ್ ಕಮ್ ಫಾಸ್ಟ್ ಟೈಮ್ ಆಗುತ್ತೆ, ನಾನು ಹೋಗ್ಬೇಕು ವಾಪಸ್ಸು.
ಯಪ್ಪ ಆಕ್ಸಿಡೆಂಟ್ ಅಮ್ಮ ನಿನ್ನೆ ನೋಡ್ದಾತು, ಮೊನ್ನೆ ಏನೋ ಹ್ಞೂ ಅಲ್ವಾ? ಯವ್ವಾ ಅವಳ ಅವಳ ಹೊಟ್ಟೆ ಮೇಲೆ ಲಾರಿ ಹರ್ದು ಮಗುನೇ ಈಚೆ ಬಂದೈತಂತೆ.
ಲಾರಿನೇ ಹರಿದ್ಬಿಟ್ಟೈತೆ, ನಾನು ನೋಡಲೇ ಇಲ್ಲ ಅದಕ್ಕೆ.
ಯಾರ ತಿಂತಿರಲಿಲ್ಲ ಇಲ್ಲ ಹಣ್ಣಾಗದೆ
ಕೊಡು ಕೀಳು, ಎಲ್ಲಣ್ಣ ಐತೆ ಪಾಪು.
ಅವಕ್ಕೆ ಅಮ್ಮ
ಮೇಲ್ ಮಾತ್ರ ಹತ್ ಅಂದ್ರೆ ಮೇಲ್ ಹತ್ತು, ಇದ್ರ ಮೇಲೆಲ್ಲ ಹತ್ಬೇಡ ಪೂರ್ವಿ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಇಲ್ಲ ಹೆಂಗದೆ ಈ ನೆಲದಲ್ಲಿ.
ಹ್ಮ್
ನೋಡಿದೆ ಅವತ್ತೆ ಒಂದು ದಾರ ಕಟ್ಟಮ್ಮ, ಇಲ್ಲ ಅಂದ್ರೆ ಕೆಳಗಡೆ ಮಣ್ಣು ತಿನ್ಕೊಬಿಡ್ತದೆ. ಇದು ನೀನ್ ಸೀಪೆಣ್ಣ ಆಮೇಲೆ ನೋಡಿವಂತೆ ಬಾ ಮಂಗ್ ಟೈಮ್ ಆಗುತ್ತೆ.
ನೀನ್ ನಡಿಯೇ, ನಾನು ಕಾಫಿ ಕುಡ್ಕೋತೀನಿ ರೇ.
ನಾನು ಆರು ಗಂಟೆ ಅಷ್ಟೊತ್ತು ಹೋಯ್ತೀನಿ. ಅಮ್ಮ ಮಗ್ಳು ಹೆಂಗಾರ ಮಾಡ್ಕೊಳ್ಳಿ.
ಹ್ಞೂ ತಾಳಿ.
ಇಲ್ಲೇ ಸ್ನಾನ ಮಾಡ್ಕೊಂಡು ಹೋಗೋಣ. ನೀಲ ಕಣ್ಣೋಳೆ ಬೇಗ ಕಣ್ಣೋಳೆ.
ಅಲ್ಲೂ ಮಾಡ್ಬೋದಾ? ನಮ್ಮ ಬೆಣ ಬೆಟ್ಟ ಚೆನ್ನಾಗೈತೆ.
ಎಲ್ಲಿ ಅದು ಇನ್ನೊಂದು ಲಾಗ್ ಮಾಡ್ತೀನಿ.
ಹ್ಮ್
ಈಗ ಇದ್ರ ಜೊತೆಗೆ ನಾನು ಪಪ್ಪಾಯ ಬಜ್ಜಿ ಮಾಡಿದ್ದೀನಿ, ಅದನ್ನ ಟ್ಯಾಗ್ ಮಾಡ್ತೀನಿ, ನೋಡ್ಕೊ ಬನ್ನಿ.
ಅವತ್ತು ನಾನು ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ದ. ಬೆಟ್ಟ ಹತ್ತದಲ್ಲ, ಆಲ್ಟಿ ಬೆಟ್ಟ ರೋಡ್ ಮಾಡೋದಲ್ಲ, ಆ ಏನು ತಗೊಂಡೆ ಇಲ್ಲ.
ಅಷ್ಟರಲ್ಲಿ ಪಾತ್ರೆ ತೊಳೆದ್ಬಿಡ್ತೀನಿ. ಅದನ್ನ ಹಾಕಿಲ್ಲ ಇನ್ನೂ ಅದಕ್ಕೆ. ಕಡಲೆ ಹಸಿಟ್ಟು ಕಲಿಸ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಕಲಿಸ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಎಣ್ಣೆ ಬಿಸಿ ಎಣ್ಣೆ ಹಾಕಿದ್ರೆ ಸ್ವಲ್ಪ ಸರಿ ಹೋಗುತ್ತೆ. ಇದ್ರ ಜೊತೆಗೆ ನಾನು ಬಜ್ಜಿ ಮೆಣಸಿನ್ಕಾಯಿ ಕೂಡ ಮಾಡ್ತಾಯಿದ್ದೀನಿ. ಮೊನ್ನೆ ಮಾಡಿದ್ದು ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿ ಮಿಕ್ಕಿತ್ತು. ನನಗೆ ಬಜ್ಜಿ ಮೆಣಸಿನ್ಕಾಯಿ ಇಷ್ಟ, ನಮ್ಮ ಹುಡುಗರಿಗೆ ಬಜ್ಜಿ ಮೆಣಸಿನ್ಕಾಯಿ ಇಷ್ಟ ಇಲ್ಲ, ಖಾರ ಇರುತ್ತೆ ಅಂತ. ಅವ್ರಿಗೆ ಆಲೂಗೆಡ್ಡೆ ಬಜ್ಜಿ ಇಷ್ಟ. ಈಗ ಆಲೂಗೆಡ್ಡೆ ಬದಲು ನಾನು ಇವತ್ತು ಪಪ್ಪಾಯಿ ಕೊಡ್ತೀನಿ, ನೋಡೋಣ. ಹೇಳೋಕ್ಕೋಗಲ್ಲ, ಫಸ್ಟು ಏನು ಆಲೂಗೆಡ್ಡೆ ಅಂತಲೇ ಹೇಳ್ತೀನಿ. ಅವ್ರಿಗೆ ಕಂಡುಹಿಡಿತೀರಾ ಕಂಡುಹಿಡಿಯಲ್ಲ ನೋಡೋಣ ಟೇಸ್ಟ್ ನೋಡ್ಬಿಟ್ಟು. ಒಂದೇನಪ್ಪ ಅಂದರೆ ಬಜ್ಜಿ ಮೆಣಸಿನ್ಕಾಯಿ ಈ ಥರ ಬಿತ್ತ ತಿನ್ನಬಾರ್ದು ಅಂತ, ಯಾಕಂದರೆ ಇದು ಇದೇ ಕಿಡ್ನಿ ಸ್ಟೋನ್ ಆಗುತ್ತೆ. ಸೊ ಹಾಗಾಗಿ papaya bajji ಯಾವ ಥರ ಆಗಿದೆ ಅಂತ ಟೇಸ್ಟ್ ಮಾಡುವ ಬನ್ನಿ. ಹ್ಞೂ ಯಪ್ಪ, ಇದು ಟೇಸ್ಟ್ ಮಾಡೋಣ. ಏನು ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಉಪ್ಪಾಗಿದೆ ಅನಿಸ್ತೈತೆ ಅಂತ ಅನ್ನಿಸ್ತಾ ಇಲ್ಲ. ಏನೋ ಒಳಗಡೆ ಒಂದು ವಸ್ತು ಇದೆ ಸಾಫ್ಟಾಗಿ ಅಂತ ಅನ್ನಿಸ್ತಾ ಇದೆ ಅಷ್ಟೇ. ನುಗ್ಗೆಕಾಯಿ ಸಾಂಬಾರು, ಬಜ್ಜಿ, ಸೀದಾಗಿರೋ ಬಜ್ಜಿ ನಾನೇ ತಿಂತಾ ಇದ್ದೀನಿ ನೋಡಿ. ಈಗ ಊಟ ತಿಂದ್ಬಿಟ್ಟು ಮಕ್ಕಳು ಸ್ಕೂಲಿಂದ ಕರ್ಕೊಂಬಂದು ಅವ್ರಿಗೂ ಊಟ ಕೊಡಬೇಕು, ಬೇಕ್ರಿಗೆ ಊಟ ಕೊಡಬೇಕು. ಬೇಜಾನಿದೆ. ಹ್ಯಾಂಡ್ ವಾಶ್ ಮಾಡ್ಕೊಂಬ ಫಸ್ಟು. ತಿನ್ಬಿಟ್ಟು ಯಾವ ಬಜ್ಜಿ ಅಂತ ಕಂಡುಹಿಡಿಬೇಕು.
ನೀನು ಆಲೂಗಡ್ಡೆ ಫಸ್ಟ್, ಆಲೂಗಡ್ಡೆ ಅಲ್ವಾ?
ಆಲೂಗೆಡ್ಡೆ ಅಂದ್ರೆ ಸುಮ್ಮನೆ ಹೇಳ್ದೆ, ಆಲೂಗೆಡ್ಡೆ ಅಲ್ಲ. ಗೆಸ್ ಕರೋ, ಗೆಸ್ ಕರ್ದೋ ಕಾವೋ ಫಸ್ಟ್
ಆಲೂಗಡ್ಡೆನೆ. No, first chicken.
First ಬಾಯ್ಗಾಕೆ.
ನಂಗೊತ್ತಿಲ್ಲ.
ಓವರಾಗಿ ಆಡ್ಬೇಡ ಅಮ್ಲು.
ಆಲೂಗಡ್ಡೆ.
ಏಯ್, ಏನು ಬಜ್ಜಿ ಕಂಡಿಡಿ ಪೆದ್ದ? ಏನು ಬಜ್ಜಿ ಅದು?
ಆಲೂಗಡ್ಡೆ ಬಜ್ಜಿ ಇನ್ನೇನು?
ಏನು?
ಹೀರೆಕಾಯಿ ಏನೋ ಐತೆ, ಒಟ್ಟಿನಲ್ಲಿ ಚೆನ್ನಾಗೈತೆ.
ಹೀರೆಕಾಯಿನ ಅದು?
ಸೌತೆಕಾಯಿ.
ಸೌತೆಕಾಯಿನೂ ಅಲ್ಲ, ರಾಂಗ್.
ಗೊತ್ತಿದ್ದು, ಅದೇ ಹೆಸರು ಗೊತ್ತಲ್ಲ.
ಏನು ಹೇಳು ನೀನು?
ಹೌದಾ?
ಕಂಡಿಡಿ ಅಮಲು,
ಏನೋ ತಿಂದ.
ಕಂಡಿಡಿ ಯಾವ ಬಜ್ಜಿ ಅಂತ. ನನಗೇನು ಇಷ್ಟ ಆಗಿಲ್ಲ.
ಸಕ್ಕತ್ತಾಗೈತೆ.
ಥೂ, ನಂಗೆ ಇಷ್ಟ ಆಗಿಲ್ಲ, ಚೆನ್ನಾಗಿಲ್ಲ ಅಂತ ಅನ್ಕೊಂಡೆ.
ನಮ್ಮಮ್ಮ ಪಾತ್ರೆ ತೊಳಿತವ್ರೆ.
ಪಾಪು ದೈ ಪಾಪು ಮುಂದೆ ಬಂದು ಮಾಡು, ಹಿಂದೆ ಹಿಂದೆ ಮಾಡಬೇಡ. ಅವಾಗ
ಅದು ಅದು ಎಷ್ಟು ವರ್ಷದಿಂದ ಆಯಿತು
ಅದೆಷ್ಟು ವರ್ಷದಿಂದ ಇರ್ಲಿ ಬಾರವ, ಏನಾಗಲ್ಲ,
ಹೋಗು ಏನ
ಬೇಕಾಯ್ತವೆ.
ನೋಡಿ. ನಮ್ಮ ಅಜ್ಜಿ ಬಿಂದಿಗೆಯಲ್ಲಿ.
ಸ್ಟೀಲ್ ನಾವು ಕೊಟ್ರೆ ಹಾಳು ಮಾಡ್ತಾರೆ.
ಕನ್ನಡನೂ ಬರೀತಾಳೆ, ಎಲ್ಲ ಮಾಡಿತಾಳೆ, ಏನು ಬರೆಯಲ್ಲ. ಆದ್ರೆ
ನೀನು ನಿಮ್ಮ ನಾಳೆಗೆ ಯಾವಾಗ ಬರ್ತಾಳೆ ದೇವಸ್ಥಾನದಿಂದ ಬಂದು?
ಚಿಕ್ಕು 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 ಬಾ ಗೊಂಬೆ.
ಬರ್ಸಿ ಸ್ಕೂಟರ್ ತೆಗ್ದಿಟ್ಟು ಐರನ್ ಮಾಡಿಟ್ಟು ಬಂದಿನಿ.
ನಾನು ಒಂದೇ ಇಲ್ಲ ಸ್ಕೂಲ್ ಡ್ರೆಸ್,
ಹೌದಾ?
ಹ್ಮ್
ಹಂಗಾರ ಕಲರ್.
ಆಫ್ ಮಾಡ್ಲಾ?
ನಿಮ್ಮ ಅಜ್ಜಿನ ತೋರ್ಸೋಳೆ, ಲಾಗೆ ಮಾಡಕ್ ಬರಲ್ಲ ಮುಂದೆ ನಾನು ಹೇಳ್ಕೊಡ್ಬೇಕಂತ.
ನೀನು ಆಟೋಗಿರಲಿಲ್ಲ ಅಂದ್ರೆ ನಾನು ಹೆಂಗ್ ಮಾಡ್ಲಿ?
ಎಲ್ಲ ತೋರ್ಸೋಡು.
ಬಾಯ್ ಬಾಯ್, ಎಲ್ಲಾರು ತೋರ್ಸಕು.
ತೋರ್ಸ್ಬಿಟ್ಟು ಹಂಗೆ ಫೋನ್ ಕಟ್ ಮಾಡು ಆಯ್ತಾ?
ಹಾ ಬಾ ಗೊಂಬೆ, ಹೋಗೋಣ.
ತೋರ್ಸ್ಬಿಟ್ಟು ಮತ್ತೆ ಬ್ಲಾಕ್ ಮಾಡ್ಬಿಟ್ಟು
ಹಾ ಬಾ ಗೊಂಬೆ, ಬಾ. ಓಯ್ ಗೊಂಬೆ. ಪೂರ್ವಿ ರಾಜ ಎಲ್ಲಿ ಕೆಲಸ ಮಾಡೋರ? ಗಂಜಿ ವಾಗ ಕಡೆ. ಐ ಗೊಂಬೆ ರಾಣಿ, ಗೊಂಬೆ ರಾಣಿ, ಹೆಂಗಿದ್ಯಾ ಹೆಂಗಿದ್ಯಾ ಗೊಂಬೆ ರಾಣಿ, ಗೊಂಬೆ ರಾಣಿ. ಅಲ್ಲಿಗೂ ಅಣ್ಣ ಬಾ ಬಾ, ಅಲ್ಲಿದ್ದಾನೆ ಅಣ್ಣ. ಮೇಲ್ ನೋಡು, ಮೇಲ್ ನೋಡು, ಇಲ್ಲಿ, ಅಲ್ಲಿ, ಇಲ್ಲಿ. ಅಯ್ಯೋ, ನಗಿ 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 ನಗಿ. ಹಾ
ಆ ನೀರಿನ ಚೇರ್ ತಗೋ.
ಸುಮ್ಮನೆ.
ಬ್ರೇಕ್ ತಗೊಂಡು ಊಟ ಮಾಡ್ತಾ ಇದ್ದೀನಿ. ಇನ್ನು ಬಿದ್ದವೆ ಬೆಳಗವು. ಹೆಂಗನಿಸ್ತಾ ಇದೆ ನಿಮ್ಮ ಅನಿಸಿಕೆಗಳನ್ನು ಹೇಳುವಿರಾ?
ಕಮೆಂಟ್ ಮೂಲಕ ತಿಳಿಸಿ.
ನಿನ್ಗೆ ಕೇಳ್ತಾರ ನಾನು. ಹ್ಞೂ, ಇಲ್ಲ ಇಲ್ಲ, ನಿನಗೆ ಕೇಳ್ತಿರೋದು.
ನಾನೇನೋ ನಿಮ್ಮ ಗೆಳೆಯರು ಕೇಳ್ತಾ ಇದ್ದೀಯ ಅನ್ಕೊಂಡೆ. ಸದ್ಯಕ್ಕೆ ಯಾವಾಗ ಉಜ್ಜು ಆಗುತ್ತೆ ಅನಿಸ್ತಾ ಇದೆ ನನಗೆ.
ಹೌದು ಹೌದು.
ನಾವು ಊರಿಗೆ ಹೋಗ್ಬೇಕು. ಈಗ ಒಂದು ಐಸ್ ಕ್ರೀಮ್ ಥರ ಕೇಳಿದ್ದೀನಿ, ತಿಂದುಬಿಟ್ಟು ಪಾತ್ರೆ ಉಜ್ಜಬೇಕು.
ಯಾರಿಗೆ ಯಾರ ಥರ ಕೇಳಿದ್ಯಾ ಐಸ್ ಕ್ರೀಮ್? ಇವಾಗ ಬರ್ತಾರೆ.
ಮನೆ
ಹಾ ಹೌದು, ನಾನು ಮದುವೆ ಆದ ಮೇಲೆ ಇದೇ ಪ್ರಥಮ ಬಾರಿಗೆ ವರಲಕ್ಷ್ಮಿ ಹಬ್ಬಕ್ಕೆ ಪಾತ್ರೆ ತೊಳೆಯಲು ಬಂದಿರುವೆ.
ಹತ್ತು ವರ್ಷ ಆದ್ಮೇಲೆ ಬಂದವಳೆ ಎತ್ತವಳಲ್ಲಿ ಹಂಗೆ ಯಾಕೆ?
ಊಟ ಹಾಕಿ ಬ್ರೇಕ್ ತಗೊಂಡು, ಬ್ರೇಕ್ ಏನಿಲ್ಲ, ಒಂದು ಐದು ನಿಮಿಷ ಕೂತಿದ್ದೆ ಅಷ್ಟೇ. ಒಂದು ರೀಲ್ಸ್ ಹಾಕ್ದೆ. ಏನಮ್ಮ ಹ್ಞೂ ಮಾಡು, ನಿಮ್ಮಮ್ಮ ಮಾಡು ಮಾಡು ಅಂತ ಅವಳೆ, ನೀನು ನನಗೆ ಬಂತ. ಈಗ ಮತ್ತೆ ಶುರು ಹೋಗಯ ಶುರು ಆಯ್ತೇನಮ್ಮ? ಫಸ್ಟ್ ಊಟ ಮಾಡ್ಕೋ. ಅಯ್ಯೋ ಎಲ್ಲ ಬೆಳ್ಳಗೆ ಮಾಡ್ಬಿಟ್ಟಲ್ಲ. ಹ್ಮ್ ಪಾತ್ರೆ ರಜನಿ, ಪಾತ್ರೆ ಬೆಳ್ಳಗ್ ಮಾಡಿದ್ದೀರಾ ಅಂತ ಕೇಳ್ತೈತಮ್ಮ. ಪಾತ್ರೆ ಬೆಳ್ಳಗ್ ಉಜ್ಜಿದ್ದೀರಾ ಅಥವಾ ದಪ್ಪ ತರ ಉಜ್ಜಿದ್ದೀರಾ? ಇಲ್ಲ ಅಂದ್ರೆ ಉಜ್ಕೋಬೇಕಂತೆ ನೀನೆ. ಅದೇ ಕೊಪ್ಪಳಿಂದ ಕಳ್ಸಿರೋದ್ ಯಾಕೆ ನೀನ ಬೆಳ್ಳಗ್ ಮಾಡಕ್ಕಂತೆ? ಹ್ಮ್ ಇಲ್ಲ ಓಡೋಯ್ತು. ಯಾ ನಮ್ಮಮ್ಮ ಇಷ್ಟೆಲ್ಲ ಯಾಕೆ ಪಾತ್ರೆ ತಗೋಬೇಕಪ್ಪ, ವರ್ಷಕ್ಕೊಂದ್ಸಲ ಎತ್ತಾಗ ಸುಮ್ಮ ಬೆಳಗೋದು ಇಡೋದು. ಪಾತ್ರೆಯನ್ನು ತೊಳೆದ್ಬಿಟ್ಟು ಈಗ ನಮ್ಮ ಅಜ್ಜಿ ಮನೆ ಊಟಕ್ಕೆ ಹೋಗ್ತಾ ಇದ್ವಿ. ಅವ್ರು ಇವಾಗ ಶ್ರಾವಣ ಮಾಡೋರೆ.
ರೋಡಲ್ಲೇ ನಿಲ್ಲಿಸ್ಬಿಟ್ಟು
ಹ್ಮ್ ಇಲ್ಲಿ ನಮ್ಮ ಅಪ್ಪನ ಇರವತ್ತ ಇದು ಓಳಾಯ್ತ ಕತ್ಲಲ್ಲಿ ಯಾವ್ದು ಕಾಣಲ್ಲ, ಅದಕ್ಕೆ ಯಾವ್ದು ತೋರ್ಸಲ್ಲ.
ಚೆನ್ನಾಗದ.
ಈಗ ಟೀ ಟೌನಿಗೆ ಹೋಗ್ಬಿಟ್ಟು ಇವಳು ಮಗಳಿಗೆ ಡ್ರೆಸ್ ತಗೋಬೇಕಂತೆ, ನಾಳೆ ಮುಡಿ ಕೊಡಿಸ್ತಾಳಂತೆ. ಫಸ್ಟ್ ಮುಡಿ ಎರಡು ವರ್ಷಕ್ಕೆ ಎರಡು ವರ್ಷಕ್ಕೆ.
ಇರವ ಸ್ಟಾರ್ಟ್ ಮಾಡ್ಬೇಕು ಫಸ್ಟು.
ಅಯ್ಯೋ ಈ ಡಕೋಟ ಇರವತ್ತ.
ಆತ ಆತೆ ಆತೆ
ಈ ಕತ್ಲೆ ನನ್ನ ಮಕ್ಕ ಕಾಣಿಸ್ತೈತೋ ಕಾಣಿಸ್ತಾ ದೇವರನ್ನೇ ಗೊತ್ತಿಲ್ಲ, ಸುಮ್ಮ ಮಾಡಿರ್ತೀನಿ. ಕಾಣಿಸ್ತಾ ಇದ್ರೆ ಹಾಕ್ತೀನಿ, ಕಾಣಿಸ್ತಾರೆ ಹಾಕಲ್ಲ. ಹ್ಮ್ ನಮ್ಮ ಅಜ್ಜಿ ಮನೆ ಊಟ ಮಾಡ್ಬಿಟ್ಟು ಅಲ್ಲೇ ಇದ್ಬಿಟ್ಟು ಬೆಳಗ್ಗೆ ಬರೋದು.
ಆಯ್ತು, ಏರ್ತಾ ಗಾಡಿ ಬಾಡಿಯ
ಓ ನನ್ನ ಬಾಡಿ, ನಿನ್ ಗಾಡಿ ಹಂಗ ಡಬ್ಬಾ ಗಾಡಿ, ನನ್ನ ಬಾಡಿ ಏರ್ತಾ ಇಲ್ಲ ಅಂದ್ರೆ. ಅಡ್ಡಡ್ಡಡ್ಡಡ್ಡ ಡೆಕೋರೇಷನ್ ಚೆನ್ನಾಗಿ ಮಾಡ್ಸೋರು. ಆಲೆ ಮದ್ವೆ ಹೆಣ್ಣು ಗಂಡು ನಿಂತ್ಬಿಟ್ಟವ್ರ? ಇಲ್ಲ, ಈ ಚೌಟ್ರಿ ಇದೇ ನಮ್ಮ ಮದುವೆಯಾದ ಚೌಟರಿ.
ಲೈಟ್ ಹಾಕ್ಬಿಟ್ಟು ನಾಳೆ ಇರಂಗದ ಯಾವ್ದೋ ಫಂಕ್ಷನ್ ಹಾಕ್ತವ್ರೆ ಗಂಡಲ್ಲ.
ಲೈಟ್ ಹಾಕಿ ಬಿಟ್ಬಿಟ್ಟವ್ರೆ. ನಾನ್ ವೆಜ್ ಯಾವ್ದೋ ಇರ್ಬೋದು ಮೋಸ್ಟ್ಲಿ. ನಾನ್ ವೆಜ್ ಮಾಡಕ್ ಇಟ್ಕೋತಾರೆ ಅಷ್ಟೇ. ನಾವು ನಾನು ಇವಳು ಇಬ್ರು ಒಂದೇ ಮದುವೆ ಚೌಟ್ರಿ ಮದುವೆ ಆಗಿದ್ದು. ನಾವು ಮದುವೆ ಆದ ಚೌಟರಿ. ಖಾಲಿಯೇ ಕುಂತಿದ್ದೆ ಕಾಲಾರೆ ನಿಂತಿದ್ದೆ, ಅದಾವಾಗಾಯ್ತು ನಿನ್ನ ಪರಿಚಯ,
ಯಾವ್ದೋ ರಿಸೆಪ್ಷನ್ ಇರಂಗ
ನೀನಾಗೆ ಬಂದಿದ್ದೋ. ಆ ಏನ ಏ ಚಿಕ್ಕದಾಗತ್ತಾ?
ಇದು ಕ್ರಾಪ್ ಇದು ಶಾರ್ಟ್ಸ್ ಆಗ್ತದೆ.
ಹಾ ಚಿಕ್ಕದಾಗತ್ತ ಹೌದು.
ತಗೊಂಬರ್ತೀನಿ.
ನಿಂಗೆ ಯಾವ್ದು ಇಷ್ಟ ಆಯ್ತು?
ಹ್ಞೂ, ಅದು ಈ ಥರ ಚಂದ ಬಟ್ ಇದು ಯಾಕೋ ಟಾಪ್ ಇಷ್ಟ ಆಗಲ್ಲ.
ಹಾಂ
ಚೆನ್ನಾಯ್ತಾ?
ಚೆನ್ನಾಯ್ತಾ?
ಟಾಪ್ ಇಷ್ಟ ಆಗಲ್ಲ, ಪ್ಯಾಂಟ್ ಇಷ್ಟ ಆಯ್ತು.
ಚಿ ಗೊಂಬೆಗಿದ್ದು ಸರ್ ಎರಡು ಗಂಟೆ ಆಯ್ತು. ಈ ಕಡು ಕತ್ಲೆ ಒಳಗೆ ನಾವ್ ಇಬ್ರಾಳೆ ಹೋಯ್ತಾ ಇದೀವಿ. ನಮ್ಮ ಅಕ್ಕನೂ ಕಾಣ್ತಾ ಇಲ್ಲ ನೋಡಿ. ಇವಳು ಗಾಡಿ ಲೈಟ್ ಬಿಟ್ರೆ ಇನ್ನೇನು ಕಾಣ್ತಾ ಇಲ್ಲ, ಸುತ್ತ ಕತ್ಲೆ. ಎಲ್ರು ಫೋನ್ ಮಾಡಿ ಹುಷಾರಾಗಿ ಹೋಗಿ ಹುಷಾರಾಗಿ ಹೋಗಿ ಅಂತ ಇದ್ರು. ಲೋಕಿನೂ ಹುಷಾರಾಗಿ ಹೋಗಿ, ಈ ಟೈಮಲ್ಲಿ ಹೋಗ್ತಾ ಇದೆಯಾ ಅಂತ ಇದ್ರು. ಭಯ ಆಯ್ತಾಯ್ತೆ
ಧೈರ್ಯ ನಿಧಾನ ಗೊತ್ತಾಗ.
ಮತ್ತೆ ಧೈರ್ಯವಾಗಿ ನಿಧಾನಕ್ಕೆ ಬರ್ತಾವ್ರೆ. ನಾನ್ ಕಾಣ್ತಾ ಇಲ್ಲ ಕಾಣ್ತಾ.
ಕರೆಂಟ್ ಇಲ್ಲ ನಮ್ಮೂರಿಗೆ.
ಅಯ್ಯಯ್ಯೋ, ಊರೊಳಗೆ ಕರೆಂಟ್ ಬೇರೆ ಇಲ್ಲ.
ಬರೀ ಟೈಮಿಗೆ ಕರೆಂಟ್ ಇಲ್ಲ. ಇದೊಂದು ದೊಡ್ಡ ಎಕ್ಸ್ಪ್ರೆಸ್ ಗಾಡಿ ರೋಡು ನೋಡಿ, ಯಾವ ರೋಡು ಇಲ್ಲ ನೋಡಿ ಹೆಂಗದೆ ಅಂತ.
ಯಾಕೆ ತಾರ್ ರೋಡ್ ಎಲ್ಲ ಹೊಂಟೋಯ್ತಾ? ಅಲ್ಲ ಕಣೆ, ಅಟ್ಲೀಸ್ಟ್ ತಾರ್ ರೋಡ್ ಇತ್ತು ಇಲ್ಲೊಂದು ಒಂದು ಸಾಕ್ಷಿಕಾರ ಬೇಡವಾ?
ಇಲ್ಲ, ಇವಾಗ ಬರೀ ಕೆಮ್ಮಣ್ಣು
ಇನ್ಯಾಲ್ ಇನ್ಯಾ ಲೆಕ್ಕದಲ್ಲಿ ತಾರ್ ರೋಡ್ ಮಾಡ್ಸಿದ್ರಿ ಇವ್ರು?
ಕೆಮ್ಮಣ್ಣು, ಬರೀ ಕೆಮ್ಮಣ್ಣು, ಬಲ ಬಲ ಕಲ್ಲು
ಇಷ್ಟ ಬೇಗ ಇಷ್ಟ ಬೇಗ ಮಾಡ ಅದೇ ಎಂತ ಲೋಕಲ್ ಕ್ವಾಲಿಟಿ ಯಾಕೆ ಮಾಡೋರೆ ಅಂತ ಲೆಕ್ಕ ಹಾಕು.
ಮಾಡೋರಂತ ಲೆಕ್ಕ. ಏನ್ ಅಷ್ಟು ಗಾಡಿ ಓಡಾಡಿದ್ರಿ ಅಪ್ಪ
ನಮ್ಮ ಅಂಗಡಿ ಕರೆಕ್ಟ್ ಇತ್ತಲ್ಲ, ಇಲ್ಲ ಯಾಕಿಲ್ಲ?
ಅಲ್ವಾ? ಏನೋ ಪ್ರಾಬ್ಲಮ್ ಆಗಿದೆ, ಏನೋ ಸಮಸ್ಯೆ ಇದೆ.
ಹಂಗ
ಗೋಡೌನ್ ಕೊಟ್ಲಲ್ಲಿ ಏನೋ ಸಮಸ್ಯೆ ಇದೆ. ಈ ಅಮ್ಮ ಈಗ ಅಲ್ಲಿಸ್ತಾವ.
ಲೇ, ಇದಕ್ಕೆ ಇಲ್ಲ ನಿಲ್ಸ್ತೀಯ? ಅಯ್ಯಯ್ಯೋ, ಇಡಿಲ್ಲ.
ಯಾರೊಬ್ರು ಊಟ ಮಾಡಿದ ದಾಖಲೆ ಇಲ್ವಲ್ಲೇ?
ಅಯ್ಯೋ, ಮರ್ತೇ ಹೋಯ್ತದೆ. ಸರಿ, ಫೋನ್ ಮಾಡಿ ಎಷ್ಟು ಗಂಟೆಗೆ ರೆಡಿ ಆಗ್ಬೇಕಂತ. ಹೋಯ್ತಾವಳೆ ಅವ್ರವ್ರಿಗೆ. ಇಲ್ಲೇ ಒಂದು ಹಂಡ್ರೆಡ್ ಮೀಟ್ರಾ ಹಂಡ್ರೆಡ್ ಮೀಟ್ರಾ ನಿಮ್ಮೂರು ಇಲ್ಲಿಂದ ಅಷ್ಟೇ. ನಾವು ಅಜ್ಜಿ ಮನೆಗೆ ಬಂದು ನಾನು ಅದೇ ಹೇಳಿದ ಕಣ ಹೋಗೆ, ನಿನ್ನಷ್ಟು ಪೆದ್ದಿ ಏನಲ್ಲ.
ಹಂಡ್ರೆಡ್ ಕಿಲೋಮೀಟರ್ ಅಲ್ಲ, ಹಂಡ್ರೆಡ್ ಮೀಟರ್.
ನಮ್ಮದು ಊಟ ಆಯಿತು. ಅಜ್ಜಿ ನಾನ್ ವೆಜ್ ಮಾಡಿದ್ರು. ಇವತ್ತು ಮೊದಲನೇ ಶ್ರಾವಣ ಎಡೆಯಕ್ಕೆ ಪೂಜೆ ಮಾಡಿದ್ರು, ದೇವ್ರು ಪೂಜಿಸಿದ್ರು. ಈ ವಿಡಿಯೋ ಇಲ್ಲಿಗೆ ಏನು ಮಾಡಿದೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. Do subscribe my channel. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. Thank you so much.